ಹ್ಮ್ ಇಬ್ರು ಮಕ್ಕೊಂಡಿರ? ಮಾಡ್ತೇನೆ ತಡಿ ನಿಮ್ಗೆ. ಹಾ, ನೀನು ನನ್ನ ಕೂಸಿಗೆ ದರಿದ್ರ ಅಂತೀಯ, ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಆ ಪಾಪ ಪಾರ್ವತಿ ಎಷ್ಟು ಒಳ್ಳೆಕಿ, ಆಕಿಗೆ ಅರ್ಥ ಮಾಡ್ಕೊಳ್ಳಾರ್ದ ನಾನು ಒಂದ್ಸಲ ಹೊಡೆದಿದ್ದಕ್ಕೆ ನಾನು ಇವತ್ತಿನವರೆಗೂ ಬೇಜಾರು ಮಾಡ್ಕೊತೀನಿ. ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯ ಆಕಿಗೆ, ಅವ್ರ ಇಡೀ ಕುಟುಂಬಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಿ. ಇನ್ನು ಈಕಿ ನನ್ನ ಮಗಳು ಹೊಟ್ಟೆ ಹಸ್ಕೊಂಡು ಅಳು ಹೊತ್ತಿನಾಗ ಹಾಲು ಕುಡಿಸ್ತೇಕಿ ಅನು. ಅಕ್ಕಿ ಈಕಿ ಸೊಸೆಯಾಗಿದ್ದೆ ಈಕಿ ಪುಣ್ಯ ಅಂಥದ್ರಾಗ ಅಕ್ಕಿಗೆ ಈಕಿ ಕತ್ತಿ ಮಸಿತಾಳ ಕುತ್ತಿಗೆ ಮೇಲೆ. ಮಾಡ್ತೇನೆ ತಡಿ, ನೀವೆರಡು ಕೆಟ್ಟ ಹುಳನ ನೀವು.
ಆ ಯಪ್ಪಾ, ಏನಿದು ಕಾಲ? ಹ್ಞೂ ಯಪ್ಪ, ಈಕಿ ಕೂದ್ಲ ಎಷ್ಟು ದಿನಕ್ಕೊಂದ್ಸಲ ತಲೆ ತಕ್ಕೊಂತಾಳ ಏನಾತಾಗ, ಹೊಲಸ್ ಕಿಮಟ್ ನಾರಾಕತ್ತಾವ. ತಲೆ ತಕ್ಕೊಂಡಾಳ ಇಲ್ಲ ಬೆವ್ರ ನಾತ ಆತ ಹೊಳ್ಳ್ಯಾರ ಮಕ್ಕೊಂತೇನ ಆತಾಗ ಸುಮ್ಮನೆ. ಎಂತ ಜೋರು ಹೊಡ್ತು ಬಿತ್ತ ಯವ್ವ ನನಗ. ಇನ್ಯಾರು ಹೊಡೆದಿರ್ತಾರ ಈಕಿನ? ಈ ಕೋಣೆಗೆ ಇನ್ಯಾರು ಬರ್ತಾರ? ಆ ಅವ್ವ, ಏ ಕಮಲವ್ವ, ಏ ಕಮಲಿ, ಏನಾತ? ಎದಕ್ ಹೋದ್ರಾತಿ? ಎದಕ್ ಹೋದ್ರಾತಿ? ಯಾ ನಿನ್ ಹೆಣ ಎತ್ಲಿ, ನಾನು ಈ ನಮ್ನೆ ಹೊಡೆದಲ್ಲ. ನಾನೆಲ್ಲ ನೀನು ಹೊಡೆದೇನಿ? ನಿದ್ದೆತ್ ಮಕ್ಕೊಂಡಕ್ಕಿ ಎಬ್ಬಿಸಿ ಹೊಡೆದಿ ಅಂತ ಹೇಳತ್ತಿಯಲ್ಲ, ಸಿಟ್ಟು ಬರಾಕತ್ತೈತಿ ನೋಡಿ ನನಗೆ. ಸುಮ್ಮನಿರು, ಮಕ್ಕೋಬೇಕಾದ್ರೆ ನನಗೆ ಜಗ್ಗ ನಿದ್ದೆ ಐತ್ ಕಣ್ಣಾಗ. ಅಲ್ಲ, ನಾ ಎಲ್ಲಿ ನೀನು ಹೊಡೆದನಿ? ಏನ ಹೊಡೆದಿಲ್ಲ ನೀ? ನೀ ಹೊಡೆದಿಲ್ಲ ನೀನು? ಅಯ್ಯೋ, ನಿನ್ನ ಹೆಣ ಎತ್ತಿ ನಿನ್ನ ಕೈ ಸೇರ್ಲಿ, ನಿನ್ನ ಕೈ ಕರ್ನಾಗ ರಾವ್ ಕಡಿಲಿ. ನಿನಗೇನು ಬಂದೈತೆ ರೋಗ ನಿನಗ? ನನ್ನ ಆ ನಮ್ನಿ ಕಪಾಳಕ್ ಪಟ್ಟ ಅಂತ ಹೊಡೆದ ಮತ್ತೇನು ಗೊತ್ತೇ ಇಲ್ಲ ಅನ್ನಂಗೆ ಮಳ್ಳಿ ಹಂಗೆ ಮಕ್ಕೊಂಡಿ ಏನ? ನನಗೇನು ಅಷ್ಟು ಗೊತ್ತಾಗಲ್ಲ ಅಂತ ಮಾಡಿ ಏನ್ ನೀನು? ಯವ್ವ, ಎಂತ ನೋವಾತ್ ನನಗೆ. ಇವತ್ತಿನವರೆಗೂ ನನ್ನ ಮ್ಯಾಗ ಯಾರು ಕೈ ಮಾಡಿದ್ದಿಲ್ಲ, ನೀನದಿಯಲ್ಲ, ನೀ ಹೊಡೆದ್ಬಿಟ್ಟಿ ನನ್ನ. ಇಲ್ಲಡ, ಇನ್ನು ಈ ಮನ್ಯಾಗ ನೀ ಇರಂಗಿಲ್ಲ ಮತ್ತೆ ಈಗ ಹೇಳಕತ್ತೇನೆ ತಡಿ. ನನ್ನ ಮಗ್ಗ ಹೇಳ್ತಾನೆ ತಡಿ, ಎಬ್ಬಿಸಿ ನಾನು ಈ ನಮ್ನಿ ಹೊಡೆದಾಳ ನೋಡಪ್ಪ ಅಂತ ಹೇಳ್ತಾನೆ ತಡಿ, ಬಿಡೋದಿಲ್ಲ ಬೇಕಾರೆ ನೋಡು. ಏನ ಎದಕ್ಕ ಸುಳ್ಳು ಹೇಳ್ತಿ? ಓಹೋ, ನಿನಗ ನಾ ಈ ಮನ್ಯಾಗ ಇರೋದು ಇಷ್ಟ ಇಲ್ಲ, ಇಲ್ಲೇ ಬಂದು ಮಕ್ಕೊಂಡಲ್ಲ, ಅದಕ್ಕೆ ನಿಂಗೆ ಸಮಾಧಾನ ಆಗ್ವಲ್ತ, ಅದಕ್ಕೆ ಹೊರಗೆ ಕಳ್ಸ್ಬೇಕಂತ ಹಿಂಗೆ ನಾಟಕ ಮಾಡಕತ್ತೀಯನ? ಅಬ್ಬಾ ಬಾ ಬಾ, ಏನ್ ನಾಟಕ ಮಾಡ್ತೀರಿ ನೀವು? ಆ ಇದ್ರ ನಿಮ್ಮಂತಾರ ಇರ್ಬೇಕು ಬಿಡು. ಅಬ್ಬಬ್ಬ, ಭಾರಿ ಜೋರದಿ ಬಿಡ ನೀನು. ಸುಳ್ ಸುಳ್ಳ ಹೊಡೆದನಿ ಕಡ್ದನಿ ಅಂತೇಳಿ ನಿಂತ್ಕೊಂತ. ಎಲ್ಲಿ ಹೊಡೆದ ನಾನು? ನಾ ಮಕ್ಕೊಂಡಿದ್ದೀರಾ ನೀ ಎದ್ದಾಗ? ಹಾ, ನಾಟಕ ಮಾಡಕ್ ಕಣ್ಣು ಮುಚ್ಚಿ ಹೊಡಿಲಾರ್ದ ಹೊಡಿ. ನನ್ಗೆ ಸುಳ್ ಸುಳ್ಳು ಹೇಳಕ್ ತಲೆ ಕೆಟ್ಟತನ, ಕಪಾಳ ಹೊಡಿಲ್ ಬಾಸಾಳ ಬಿದ್ದಾರದ ಕೆಂಪಗ ನೀ ಹೊಡಿ ಮಟ ಹೊಡೆದ. ಹಾ, ಕರೆ ಕರೆನ ನಿನಗೆ ಹೊಡೆದು ಬಿದ್ದೈತೆ? ಹಂಗಾರ ಇದು ದೆವ್ವದ ಕಾಟನ ಇರ್ಬೇಕು. ಹಾ, ಹೊಡಿ ಮಟ ಹೊಡೆದು ದೆವ್ವ ಭೂತ ಪೀಸಿ ಪಿಶಾಚಿ ಅಂತ ಹೇಳ್ತೀಯನ? ಇಲ್ಲ, ಕರೇನ ದೆವ್ವನ. ಇಲ್ಲೋಡ, ಇದೆಲ್ಲ ನನ್ನಂತ ಇಟ್ಕೊಬೇಡ ಮತ್ತೆ. ಎದ್ದಿ ಕೃಷಿ ಅಂದ್ರ ನೋಡಿ ನೀನ್ ಮತ್ತೆ ಹೋಗ್ಲಿಸ್ತು ಸುಮ್ಮನೆ ಅದನ್ನ ಅಷ್ಟ. ಇನ್ನೊಂದ್ಸಲ ಏನಾರ ಹಂಗ್ ಮಾಡಿ ನೋಡ್ ಮತ್ತೆ. ಬೆಳಗ್ಗೆ ಎದ್ದು ನನ್ ಮಗ್ ಹೇಳಾರ್ದ ಏನ್ ಸುಮ್ಮನೆ ಇರ್ತಾನಂತ ಮಾಡಿ ಏನ? ಮೊಕ್ಕ ಈಗ, ಮೊಕ್ಕ ಈಗ. ಬೆಳಗ್ಗೆ ಎದ್ದು ಕೇಳ್ತಾನೆ, ಏನ್ ನಿಮ್ಮ ಅತ್ತಿನ ನನ್ ಹೊಡ್ಸಕ್ಕ ಕರ್ಕೊಂಬಂದೇನ ಅಂತ ಕೇಳ್ತಾನೆ ನಾನು. ಸರ್ಕಾತಗ. ಯವ್ವ ದೇವ್ರಿ, ಇದೇನಪ್ಪ ಕರೆನ ಈಕೆ ಹೊಡೆದಿದ್ ನಿಜನಾ? ಏನ್ ಸುಳ್ಳು ಹೇಳಕತ್ತಾಳ?
ಆ ಕೂಸಿನವ್ರು ಕರ್ಕೊಂಡು ಹೋದ್ರಲ್ಲ, ಇನ್ಯಾಕೆ ಇರ್ತದ ದೆವ್ವ? ಹ್ಞೂ ಏನು ಒಂದು ಅರ್ಥ ಆಗವಲ್ತಲ್ಲ ಯವ್ವ ನನಗೆ. ಇರಾಕಿಲ್ಲ, ಯಾವುದಕ್ಕೂ ಕಣ್ಣು ಮುಚ್ಕೊಂಡು ಮಕ್ಕಳಕ್ಕೆ ಎದ್ರಿಕ್ ಬರಕತ್ತಪ್ಪ. ಇಲ್ಲೇ ಸುಮ್ಮನೆ ಕುಂತು ಬಿಡ್ತೇನೆ. ಬೆಳಗ್ಗೆ ಆತಂದ್ರೆ ಮೊದ್ಲು ನಮ್ಮ ಮನೆಗೆ ನಾವು ಹೋಗ್ಕನೆ ಯವ್ವ, ಇಲ್ಲಿ ಇರಾಕೊಲ್ಯ.
ತಡಿ, ನಿನಗೆ ಮಾಡ್ತೀನಿ.
ನಡ ಹೋತ ಯವ್ವ, ನನ್ನ ನಡ ಹೋತ ಅವ್ವ, ಅವ್ವ ನಡ ಯವ್ವ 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 ಯವ್ವ. ಏಕಿ ಹೆಣ ಎತ್ತ ನನ್ನ ನನ್ನ ಸಾಯ್ಸಕ್ಕ ಬಂದಾಳ ಯವ್ವ, ಈಕಿ ಮನೆಗೆ ನನ್ನ ಸಾಯ್ಸಕ್ಕ ಬಂದಾಳ ಯವ್ವ. ಇಲ್ಲ, ಇನ್ನೀ ಮನೆ ನನಗೆ ಉಳಗಾಲಿಲ್ಲ ಬಿಡು. ಇಲ್ಲ ಏನು ಆದಿತ್ಯ, ಅನು, ಆದಿತ್ಯ ದೌಡ್ ಬರ್ರಿ. ಅಯ್ಯೋ ನಾನೇನ್ ಮಾಡಿಲ್ಲ, ನಾ ನೀನ್ ಕಾಲು ನಾನೆಲ್ಲ ದೆವ್ವ ದೆವ್ವ ಎಳ್ದಿರ್ಬೇಕು. ಅವ ದೆವ್ವ ಐತಿಲ್ಲ ಒಂದು, ನಾನು ಹೇಳೋದಿಲ್ಲ. ಮುಚ್ಚ ಬಾಯ್. ಕಾಲ್ ಕಡೆ ಕುಂತಕ್ ನೀನ ಮಕ್ಕಳದ್ ಬಿಟ್ಟು ಕುಂತೇನ್ ಮತ್ತ ನನ್ನ ಬಾಯಿಗೆ ಬರ್ತತಿ. ಕುಂತೇನ್ ಮಾಡಕತ್ತಿದ್ದೆ ರಾತ್ರಿ ಹೊತ್ನೆ ನನ್ನ ಕಾಲ್ ಕಡೆ ನೀನು? ಫಸ್ಟ್ ಕಪಾಳ ಕೊಡ್ದಿ, ಈಗ ಎಳದ್ ಬಿಸಾಕಿದೆ. ಇಲ್ಲ ನಿನ್ ಬಿಡಲ್ಲ. ಅವ್ವ ಯವ್ವ ದೇವ್ರೇ, ಬೆನ್ನೆಲ್ಲ ಒಂದ್ ನಮೂನೆ ಆತು, ನಡನ ಮುರಿತು. ಅಯ್ಯೋ ಅನು ಅನು, ಅಯ್ಯೋ ದೇವ್ರೆ. ಅಲ್ಲ, ಅಕಸ್ಮಾತ್ ದೆವ್ವ ಆಗಿದ್ರೆ ನನಗೆ ಕಾಟ ಕೊಡ್ಬೇಕಿತ್ತು, ಈಕಿಗೆ ಯಾಕೆ ಹೊಡಿತು? ಸುಳ್ಳು ಸುಳ್ಳು ನಾಟಕ ಮಾಡಕತ್ತಾಳ ಈಕಿ. ಅಲ್ಲ, ಪಾಪನ ಅವರೇ ಕರ್ಕೊಂಡು ಹೋಗಿ ಆತ, ಈಗ ಯಾಕೆ ದೆವ್ವ ಬರ್ತತಿ? ಹ್ಞೂ ನಾನು ಈ ಮನ್ಯಾಗ ಇರೋದು ಈಕಿಗೆ ಇಷ್ಟ ಇಲ್ಲ, ಅದಕ್ಕೆ ಬೆಂಡ್ಲಿ ನಾಟಕ ಮಾಡಕತ್ತಾಳ. ಹ್ಞೂ ಹೊಡೆದಾರ ಬಡ್ದಾರ ನನಗೇನೋ ಹಿಂಸೆ ಕೊಟ್ಟಾರ ಅಂದ್ಬಿಟ್ರೆ ಈಕಿ ಮಗ ನಾನು ಹೊರಗೆ ಹಾಕ್ತಾನಂತ ತಿಳ್ಕೊಂಡಾಳ. ಅದು ಹೆಂಗೆ ಹೊರಗೆ ಹಾಕ್ತಾರ? ಇದು ನನ್ನ ತಮ್ಮ ಕಟ್ಟಿಸ್ಕೊಟ್ಟಿದ್ದ ಮನಿ, ಇದು ಅನೂನ್ ಮನಿ. ಹಾಂ, ನನ್ನ ತಮ್ಮನ ಮನಿ ಒಳಗೆ ನಾ ಇರಕ್ಕೆ ಪೂರ್ತಿ ಅಧಿಕಾರ ಐತೆ ನನಗೆ. ಈಕಿ ಹೇಳಿಬಿಟ್ರೆ ನಾ ಹೋಗ್ಬಿಡ್ತೇನೆ. ಈಕಿನ್ನ ಕಿನ್ನ ಕಿನ್ನ ಮಾಡ್ತೇನೆ ತಡಿ ಈಕಿನ. ಹ್ಞೂ ಹೌದು, ಯಾವ ದೇವ್ ಇಲ್ಲ ಏನಿಲ್ಲ, ಈಕೆ ಬೇಕಂತ ಸುಳ್ಳು ಸುಳ್ಳ ಚೀರಾಡಕತ್ತಾಳ. ಏ ಎತ್ತ ಹೊಂಟಿಲ್ಲ?
ಏ ಒಂದ್ ಏನಾರ ಒಳ್ಳೆ ಕೆಲ್ಸ ಕೊಂಟಾಗ ನಮ್ಮ ಒಂದು ತಗ. ಏ ಬೇ, ಹೊರಗೊಂಟನ್ ಕೆಲ್ಸ ಐತಿ.
ಹೊರಕ್ಕೆ ಹೊಂಟಿಯಾ? ಯಾ ಹೊರಕ್ಕೆ? ಅಲ್ಲ ಹೊಲಕೋಲ ಹೊರಕದ ಎದಕ್ಕೂ ಕೇಪ, ನಿನ್ನ ಕೈಲಿ ಆಗೋದಿಲ್ಲ. ಆ ಈಗ ಬರ್ಬರ್ತ ವಯಸ್ಸಲ್ಲ ಹೊರಗೆ ಹೋಗಿ ದುಡಿಯಾಕ. ಬೇಕಾದಂಗೆ ಅದೇನೋ ಮೊನ್ನೆ ಮತ್ತೇನು ಮತ್ತೆ ಹರಿಯಾಕ ಹಾಕ್ಸಿದೇನೋ ಅವನು, ಅದೇನೋ ಹಾಕಿಯಲ್ಲ ಅದನ್ನ, ಏನದ ಗಿರಣಿ, ಮತ್ತು ಅದ್ರಾಗ ಕುಂತು ಒಟ್ಟು ನಿನಗ ನಿನ್ನ ಹೆಂಡತಿಗೆ ಒಳಗೆ ಕೆಲಸ ಇರ್ತಾವೆ, ಆಕಿಗೆ ಅದನ್ನ ಮಾಡಕ್ಕೆ ಬಿಡ್ಲಾರ್ದಂಗೆ ನೀನ ಮಾಡ್ಬೇಕಪ್ಪ. ಅದನ್ನ ಬಿಟ್ಟು ಬೇರೆ ಹೊರಕ್ಕೆ ಹೊಕ್ಕ ನಿಂತಿಯಲ್ಲ, ನೀನು ಏನು ತೊಗೊಂಡು ಹೊಡಿಕಿಲ್ಲ ನೀನು? ಹಾಂ ಹೋಗ ಗಿರಣ್ಯಾಗ ಕುಂದ್ರೋಗ, ಹಾಲು ಕಟ್ಟಬೇಡ ಹೋಗ.
ಅಯ್ಯೋ ಹಣೆ ವರ್ಗಣೆ ಚೌತಿ. ಬೇ ಕಿವ್ಯಾನ್ ಮಷಿನ್ ತೆಗ್ದಿಯೇನ? ಏನ್ ಕಾಡ್ತಿ ಬೇವಾ ನೀ ಅತ್ತಗ? ಓ ಕಿವ್ಯಾನ್ ಮಷಿನ್ ತೆಗ್ದಿಟ್ಟಿಯೇನ? ಅದ್ನ ಎದಕ್ ತೆಗ್ದಿಡ್ತಿ ಬೇವಾ ನೀ ಅತ್ತಗ?
ಎದಕ್ಕೆ ಕಾಡ್ತೀವಿ ಅತ್ತಗಂದ್ರ? ಅಲ್ಲ ಬೇಡ, ನಾ ಏನು ಕೇಳ್ಬಾರ್ದು ಹಂಗಾರ? ನಾ ನಾ ಏನು ನಾ ಎದಕ್ಕೆ ಒಟ್ಟು ಇದು ಇಲ್ಲ ಅನ್ನ ಹೌದಿಲ್ಲ. ನೀನ ಹಿಂಗಂದ್ರ ನೀನು ಏನು ಅನ್ಲಾರ್ದಂಗೆ ಇರ್ತಾಳ ನನಗಂಗಾರ. ಆಯ್ತು ಆಯ್ತು, ನಾ ಏನು ಕೇಳೋದಿಲ್ಲಪ್ಪ, ನಾ ಬಾಗಲ ಸುಮ್ ಕುಂದಿರ್ತೇನೆ ಸುಮ್ಮನೆ. ಯಾಕದು? ಏ ದ್ರಾಕ್ಷಾಯಣಿ, ದ್ರಾಕ್ಷಾಯಣಿ.
ಆಕಿನ್ ಎದಕ್ ಕರಿಯಾಕತ್ತಿ ಬೇ? ಒಳಕ್ ಏನೋ ಕೆಲಸ ಮಾಡಕತ್ತಿರ್ಬೇಕಾಕಿ.
ಹ್ಞೂನಪ್ಪ, ನನ್ನ ಕೆಲ್ಸ ಇಲ್ಲ ಬಗ್ಸಿಲ್ಲ, ನಾ ಹಂಗ ಕುಂತಿರ್ತೇನೆ ನಾನು. ಅಲ್ಕಟ್ ಬಾಡೆ, ನೀ ಹೇಳಿದ್ ನಾ ಮಾಡ್ಬೇಕು. ಜೋಕ್ಮಾರ್ ಜೋಳ ಹೊರವ ಮತ್ತೆ ನೀ ಹೇಳ್ಬೇಕಲ್ಲ ನೀನು. ಹಾ ತಡಿ ತಡಿ, ಕೋಳಿ ಕುಂಟ್ಲೆ ಮಾಡ್ತಾನೆ ತಡಿ ನಿನಗೆ. ಏನಪ್ಪ ನಾ ಹಿತ್ಲಾಗ ಒಂದ್ ನಾಲ್ಕು ಬಂಡೆ ತಿಕ್ಕೊಡ ನಂಗೆ ರಾತ್ಗೆ ಮಗ ಆಕಿ ಗಿರಣಾಗ ಕುಂತಿದ್ಲ ಅಂತ ಹೊಂಟಿದ್ದೆ. ಏನ್ ಹೇಳ ಪಟ್ನ, ಚಾಗಿ ಬೇಕನ್ ಮತ್ತೆ ಅಂದ್ರೆ ಮಾಡ್ಕೊಟ್ಟೋಕನಿ. ಚಾಪೆ ಎಲ್ಲಿ ಚಾಪೆ ಹಸ್ಕೊಂಡ್ ಕುಂದ್ರಾಕ್ ಹೋಗ್ಲಿ, ಹಂಗ ಕಲ್ ಮ್ಯಾಗ ಕುಂದಿರ್ತೇನೆ ತಣ್ಣಗತ್ತಾಗ. ಹ್ಞೂ ಅದು ಬಿಡು ಹೋಲಿ, ನಿಮ್ಮ ಅಣ್ಣ ಏನನ್ನ ಗೊತ್ತ ನೀ ಈಗ ನನಗೆ? ಹಾಂ ನೀ ಏನು ಹೇಳಕ್ ಹೋಗ್ಬೇಡ ಕೇಳಕ್ ಹೋಗ್ಬೇಡ ನನಗೆ ಅಂತ ನನಗೆ. ನನಗೆ ಇಲ್ಲಿ ಏನು ಅಧಿಕಾರ ಇಲ್ಲಂತೆ. ಹಾಂ ಅದಕ್ಕೆ ನಾನು ಒಲ್ಲೆ ಇಲ್ಲಿರಾಕ ಇವ್ರಿಗೆ ಯಾಕ ಇಬ್ರ ಗಂಡ ಹೆಂಡತಿಗೆ ಇರ್ಬೇಕು ಅನ್ಸತ್ತೆ. ಯಾಕಪ್ಪ ಸುಮ್ಮನೆ ಇಲ್ಲಿದ್ದು ನಾವು ಇವ್ರಿಗೆ ತ್ರಾಸ ಕೊಡೋದು ಬೇಡ. ನಡಿ ನಡಿ, ನಾ ಸುಮ್ಮನೆ ನಿಮ್ಮ ಮನೆಗೆ ಬರ್ತೇನೆ ನಡಿ. ಸುಮ್ಮನೆ ತಗ ನೀನು ಹೆಂಗಿದ್ರು ಒಬ್ಬೇಕಿರ್ತೀಯಲ್ಲ, ನಿನ್ನ ಜೋಡಿನೇ ಇರ್ತೇನೆ ನಡಿ. ಮತ್ತೇನು ಮಾಡೋದು, ನಿನ್ನ ಜೋಡಿನೇ ಈ ಜೀವನ ಕಳಿತೇನೆ ತಗ. ನಮ್ಮ ಹಣೆ ಬರ್ದಾಗ ಇರ್ಬೇಕಲ್ವ, ಅಣ್ಣ ತಮ್ಮಗಳ ಜೊತೆಗೆ ಇರ್ಬೇಕನ್ನೋದು, ಅದು ಮಕ್ಕಳ ಜೊತೆಗೆ ಸೊಸ್ತ್ಯಾರ ಜೊತೆಗೆ ಇರೋದು ಇರ್ಬೇಕನ್ನೋದು ಇರ್ಬೇಕಲ್ವ ನಮ್ಮ ಮನ್ಯಾಗು. ನಡಿ ನಡಿ ಹೋಗನ್ ನಡಿ. ಏನ ಹಂಗ್ಯಾಕಂದಿ ಪಾಪ?
ಅಯ್ಯೋ ಯವ್ವ, ನೀನ ಹಂಗ ಮಾತಾಡ್ತೀಯಲ್ಲ ಹುಡುಗಿ. ಆಕಿ ನೋಡಲ್ಲ, ಅವ್ವ ತೆಲೆ ಕಿವಿ ಹಾಕೊಳ್ಳೋ ಮಿಷಿನ್ ತೆಗ್ದಿಟ್ಟಾಳ. ಹಾ, ಅದು ಕಿವಿ ಏನ್ ಸ್ವಾದಿಲ್ಲ ಈಗ. ಬಿದ್ ನಾ ನಾ ಅಂದಿದ್ದ ಬೇರೆ, ಆಕಿ ತಿಳ್ಕೊಂಡಿದ್ದ ಬೇರೆ. ಈಗ ನೀನ ಏನ ಅಂದಿ, ಹೆಂಗ ಮಾತಾಡಿಲ್ಲ ಉಲ್ಟಾ? ನಾ ಏನ್ ಅಂದಿಲ್ಲ ಇವ, ಆಕಿ ಸುಳ್ಳ ಹಂಗ ಒದ್ರಾಡಕತ್ತಾಳ ನೋಡು.
ಸುಳ್ಳು ಹೇಳ್ತಾಳ? ನಾ ಸುಳ್ಳು ಹೇಳೇನಂತ ನೋಡು. ನಾ ಏನ್ ಸುಳ್ಳು ಹೇಳಿಲ್ಲ, ಎಲ್ಲ ಇದ್ದಿದ್ದ ಬಡೆ ಏನಂದಾನ ಅದನ್ನ ಹೇಳೇನಿ. ಆ ಕೋಳಿ ಕುಂಟ್ಲೆ ಅಂದಾನ ಇಲ್ಲಿ ಕೇಳವ್ನ ಕೇಳವ್ನ. ಊರ್ ಜೋಕ್ಮಾರ ದೊಡ್ಡವ ಈಗ ಏಂತ ಮಗ್ಗಲ್ಲ ಬರತ್ಲೆ. ಆಯ್ತಪ್ಪ ಅಣ್ಣ, ನೀ ಹೋಗಿ ನಿನ್ ಕೆಲ್ಸಕ್ಕೆ ನೀ ಹೋಗು, ನಾ ಹೇಳ್ಕೊಂತೇಂತು. ನೋಡ್ ನೋಡ್ ಹೆಂಗ್ ಹೋದ ನೋಡು, ಇದ್ದಿದ್ದು ಹೇಳತ್ಲೆ. ನನ್ನ ಕರ್ಕೊಂಡು ಹೋಗ್ಬಿಡು ರಕ್ಷಣೆ. ನಾವಲ್ಲವ ಇವ್ರ ಕೂಟಿರಕ್ ನನಗೆ ಯಾರು ಕಿಮ್ಮತ್ ಕೊಡಂಗಿಲ್ಲ ಮನ್ಯಾಗ. ನನ್ಗೆ ವರ್ ಓ ಒಂದು ಒದರ್ತಾವ. ಯವ್ವ ಯಾರು ಏನು ಅನ್ಲಾರ್ದು ಏನ ಅಂದ್ರ ಏನ ಅಂದ್ರ ಅಂತ ಸುಳ್ಳ ಬಾಯ್ ಮಾಡ್ತೀನಿ ನೋಡ್ಬೇ ನೀ ಅತ್ತಾಗ. ಸಮಾಧಾನ ಇರ ನೀನು ಅವನ. ಏನ ಏನ ಬೈದಲ್ಲ ನಿನಗೂ ಬೇಡಗಿತ್ತವ, ಒಬ್ಬಾಕೆ ಎಲ್ಲ ಆರಾಮದಿ ಕಾಂತತೆ. ನಾನು ಬರತ್ಲೆ ನಿನಗೆ ಮತ್ತೆ ಮಾಡಾಕ್ಬೇಕಲ್ಲ ಅಂತ ಬೇಜಾರು. ಹಂಗವ ವಯಸ್ಸಾಗಿಂದ ಎಲ್ಲರಿಗೆ ಬೇಡಕ್ಕೇವು ನಾವು. ಅಮಸಿ ಬಂದೆ ಬಾ ಬಾ.
ಯಾಕೆ ಬೇಮ್ಮ, ಏನಾತು? ಭಾಳ ಯಾಕ ಮೆತ್ತಗಾಗಿಯಲ್ಲ?
ಕಾಗಿಂತಿ ಹಲ್ಕಟ್ ಬಾಡ, ಯಾಕೆ ಬೇಕಾಗಿ ಅಂತೀಯ? ಎಷ್ಟು ಕೆರ್ಲೆ ಹೊಡಿಬೇಕು ನಿನ್ನ?
ಅಯ್ಯೋ ದೇವ್ರೇ, ನಾವಳೆ ಬಂದ್ನಲ್ಲೋ ಮರ ಇಲ್ಲಿ ತಕ. ಯಕ್ಕ ಯಕ್ಕ ಬಿಡೆನು ನಿನ್ನ ಪಾದ, ಯಕ್ಕ ಬಿಡೆನು ನಿನ್ನ ಪಾದ, ಕಮಸಿ ಕೂಗನು ಕೇಳದು ನಿನಗೆ ಬಾಯಕ್ಕ, ನನ್ನ ಪ್ರಾಣವ ಉಳಿಸುವ ತನಕ ಬಿಡೆನು ನಿನ್ನ ಪಾದ.
ಏ ಏ ಏ ಹಲ್ಕಟ್ ಬಾಡೆ, ಅಲ್ಲೇ ಗಿರಣಿ ಬಂದಾಗಿತ್ತಂತೇಳಿ ಜೋಕ್ಮಾರ ನೀವು ಅದ್ರಿದ್ ನನಗೆ ಕೇಳೈತಿ, ಇಲ್ಲಾಂದ್ರೆ ಎಲ್ಲಿಂದ ಬರ್ತಿದ್ದೆ ನಾನು ನಿನಗ? ಏನಾತ, ಎದಕ್ಕೆ ಓಡಾಡಕತ್ತಿ?
ಅಲ್ಲಿ ನೋಡಲ್ಲಿ ಅಮ್ಮ, ಕಿವ್ಯಾಗ ಮಷಿನ್ ಹಾಕೊಂಡಿಲ್ಲ ಏನ, ನಾನು ತಲೆ ಹಿಡ್ಸಾಕತ್ಲತ್ತಾಗ. ನಾ ಬಂದಿದ್ ಬೇರೆ ವಿಚಾರಕ್ಕೆ, ಇಲ್ಲಿ ಆಗುದ ಬೇರೆ ಆಕತ್ತೀಗ.
ಏನ್ ಬೇಕಾಗಿತ್ತ? ಎದ್ರ ಸಂಬಂಧ ಬಂದಿ? ಆರಾಮದಿ ಇಲ್ಲ? ನೀನೇನ್ ಆರಾಮದಾಳನ?
ಹ್ಮ್ ಆರಾಮದಾಳ, ಹ್ಮ್ ಆರಾಮದಾಳ. ಹ್ಮ್ ಅದ ನಾನೇನ್ ತೊಟ್ಟಿಲ್ಲದಾಳಲ್ಲ, ಲಕ್ಷ್ಮಿ ಹೇಳಲಿಲ್ಲ ನಾನು ಬಂದು.
ಹ್ಮ್ ಹ್ಮ್ ಹೇಳಿದ್ಲಪ್ಪ, ಹೇಳಿಲ್ಲ ಅದಕ್ಕೆ ಕೇಳಿದ್ದ ಆರಾಮದಾಳ ಇಲ್ಲಿ ನಿನ್ ಹೆಂಡತಿ ಅಂತೇಳಿ.
ಅದ ಅಕ್ಕ ಏನ್ ಗೊತ್ತನ, ಆಕಿ ಅವ್ರ ತವ್ರ ಮನೆಗೆ ಹೋಗ್ಯಾಳ, ಅವ್ರವ್ವ ಬಂದು ಕರ್ಕೊಂಡು ಹೋಗ್ಯಾಳ. ಏನ ಹೊಟ್ಟೆಲಿದ್ದಾಗ ಒಂದಿಷ್ಟು ದಿನ ವಿಶ್ರಾಂತಿ ತಗೋಬೇಕು ಅಂತೇಳಿ ಕರ್ಕೊಂಡು ಹೋಗ್ಯಾರಪ್ಪ ಒಟ್ಟು. ಅದಕ್ಕೆ ಆಕಿ ಇಲ್ಲಿಗ ನಾನು ಎದಕ್ಕೆ ಬನ್ನಿ ಅಂದ್ರೆ, ನಂಗೆ ಒಂಚೂರು ರಾತ್ರಿ ಅಕ್ಕ ಒಂದು ನಾಲ್ಕು ರೊಟ್ಟಿ ಕೊಡ್ತೀಯನ, ಒಟ್ಟು ಪಲ್ಯ ಅದು. ಮತ್ತೆ ಏನು ಮಾಡ್ದು, ಹೋಟೆಲ್ನಾಗ ತಿಂತಾನೆ ಅಂತ ಹೇಳಿದ್ದೆ ಆಕಿಗೆ. ಈ ಮನ್ಯಾಂದ ಉಂಡು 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 ಈ ಹೋಟೆಲ್ ಅಂದು ಯಪ್ಪ ದೇವ್ರ ಗನ ಒಂಥರ ಯಾಕ ತಿನ್ನಕ ಆಗವಲ್ತು. ನಿನ್ನ ರಾತ್ರಿ ಉಂಡೆ ಅಲ್ಲೇ, ಇವತ್ತು ರಾತ್ರಿ ಒಂದು ನಾಲ್ಕು ರೊಟ್ಟಿ, ಇವತ್ತು ನಾಲ್ಕು ರಾತ್ರಿ ಅಷ್ಟೇ ಕೊಡು. ಬೆಳಗ್ಗೆ ಮತ್ತು ನಾನು ಅಲ್ಲೇ ಹೋಗನೆಲ್ಲ ಒಂದು ಪ್ಲೇಟ್ ಇಡ್ಲಿ ತಿಂತಾನೆ. ಮಧ್ಯಾಹ್ನ ಏನು ತಲೆ ಕೆಡಿಸ್ಕೊಬಿಡಕ್ಕ, ಮಧ್ಯಾಹ್ನನೂ ಹೆಂಗೆ ಹೆಂಗೆ ತಿಂತಾನೆ ಒಟ್ಟು. ನನಗೆ ರಾತ್ರಿ ಒಂದು ಎರಡು ರೊಟ್ಟಿ ಇಲ್ಲ ಮಾಡಿದ್ದೊಟ್ಟ ಅನ್ನ ಸಾರು ಏನಾರ ಒಂದು ಇಟ್ಟು ಕೊಡಕ್ಕ, ಒಂದು ಸ್ವಲ್ಪ ದಿನ ಆಕಿ ಬರೋ ಮಟ.
ಅಯ್ಯಯ್ಯಪ್ಪ, ಅದಕ್ಕೆ ಯಾಕಷ್ಟು ನಾಚ್ಕೊಂತಿಲ್ಲ ಮಸಿ? ಯಾಕಲ ಎಲ್ಲ ಮರ್ತ ಬಿಟ್ಟೆನ? ಯಪ್ಪ, ನಾ ಏನು ಕೊಡುದಿಲ್ಲ ಅಂತ ನಿಂಗೆ? ಏನು ಅಷ್ಟು ಮನುಷ್ಯ, ಏನು ನಾವೆಲ್ಲಾರು ಉಂಡು ಒಬ್ರು ಇಬ್ರು ಉಣ್ಣುವಷ್ಟು ಉಳ್ದ ಬಿಟ್ಟಿರ್ತತ್ ನಮ್ಮ ಮನ್ಯಾಗ. ಉಣ್ಣು ಏನಾಗದೈತಪ್ಪ ಅನ್ನಕ್ಕೆ ಯಾಕೆ ಅದು ಅಷ್ಟೊಂದು ನಾವು ಕೊಡುದಿಲ್ಲ ಅನ್ಬೇಕು? ಯಾರ ಹೊಟ್ಟೆಗೆ ಏನು ಬಂಗಾರ ಆಕತ್ತನ್ಲ? ಉಂಡು ಹೋಗಯ್ಯಪ್ಪ, ಯಾರು ಬೇಡ ಅಂದ್ರೆ. ಅಲ್ಲ, ನೀ ಇಲ್ಲಿಂದ ನಿಮ್ಮ ಮನೆಗೆ ತೊಗೊಂಡೋಗಿ ಯಾಕೆ ಕುಂತಿ? ಬಾ ಇಲ್ಲೇ ಬಾ, ನಮ್ಮ ಮನ್ಯಾಗ ಕುಂತ ಉಣ್ಣುವಂತ. ಯಾರು ಬೇಡ ಅಂದ್ರೆ?
ಏ ಪುಣ್ಯ ಬರ್ಲಕ್ಕ ನಿಂಗೆ. ಆಯ್ತು ಯಾಕ ಹಂಗಾರೆ ರಾತ್ರಿ ಒಂದು ಹೊತ್ತು ನಿಮ್ಮ ಮನ್ಯಾಗ ಉಂತಾನೆ.
ಹ್ಞೂ ಆಗ್ಲಿಪ್ಪ.
ಯಾಕ ಹಂಗಾರೆ ನಾ ಬರ್ತೇನೆ, ನನ್ನ ಕೆಲಸ ಇಲ್ಲೇ ನಿಂತು ರಾಮ್ ತೇಲಿ ತಿಂತಾಳೆ. ಈಗ ಮೊದ್ಲ ಕಿವಿ ಕೇಳವಲ್ತಕ್ಕಿದ, ಯಾಕ ಒದ್ರಾಡಕತ್ತಾಳ.
ಹಾಲ್ಕಟ್ ಬಾಡೆ ಮಾತಾಡ್ಸಿದ್ರೆ ಹಂಗ ಹೋನ್ ಇನ್ನೆಂ ಬರ್ಲಿ, ಹರ್ ಕಾಲ್ ಮರಿಗೆ ತಗೊಂಡ್ ಹೊಡ್ತೀನಿ ಅವನು.
ಏನಾತ್ರಿ ಅತ್ತೀರ, ಎದಕ್ ಬಾಯ್ ಮಾಡತ್ತೀರಿ? ಒಟ್ಟು ಒಟ್ಟು ಆರಾಮಾಗಿ ಇರಕ್ ಬಿಡಂಗಿಲ್ಲ ನೋಡ್ರಿ ನೀವು. ಏನಾರ ಒಂದು ಒದರ್ತಾನೆ ಇರ್ತಿರತ್ತಾಗ. ಏನ್ ಬೇಕು ಹೇಳ್ರಿ ನಿಮ್ಗೆ? ಆ ಕಿವಿಗೆ ಹಾಕೊಳ್ಳೋ ಮಷಿನ್ ಒಂದ್ ಎದಕ್ ತೆಗೆದ್ ಬಡ್ದಿರ್ತೀರ ಅವನ್ನ? ಜಳಕಕ್ಕೆ ಹೋದಾಗ ಅದನ್ನ ತಗೊಂಡ್ ಇಟ್ಕೋರಿ ನೆನಪು ಮಾಡಿ ಅಂತ ಎಷ್ಟ್ ಹೇಳ್ತೇನೆ. ಆ ಅಡಿಕೆ ಚೀಲದಾಗರ ಒಂದ್ ಹಳಾಗ ಹಾಕಿ ಇಟ್ಕೋರಿ, ನಿಮ್ಗೆ ಕೈ ಹಾಕತ್ಲೆ ಅಡಿಕೆ ಹಾಕೊಳಕ ಸಿಕ್ಕರ ಸಿಗ್ತೈತಿ ಅಂತ ಹೇಳ್ತೇನೆ. ಅಲ್ಲಿ ಇಡುದಿಲ್ಲ ಅದ್ರಾಗ ಅದನ್ನ. ಆ ಕಿವ್ಯಾಗ ಯಾಕೆ ಹಾಕೊಳ್ಳಾರ್ದಂಗ ಇರ್ತೀರ ಏನೋ ದೇವ್ರಿಗೆ ಗೊತ್ತಾಗ.
ಏನ ದೇವ್ರು ಯಾಕೆ ನಿಮ್ಮನ್ನ ಕರ್ಕೊಂಡು ಹೋಗೋಲ್ಲ ಅನ್ನಕತ್ತೀಯ? ಆಯ್ತವ, ಓಕೆವಿ ಓಕೆನಿ ತಡಿ. ಶಟ್ರ್ ಸ್ಟ್ಯಾಂಡ್ಗೆ ಆದ್ನಿ ಅಂದ್ರೆ ನಿನಗೆ ಬೇಷಕತಿ. ನಾ ಮೊದ್ಲು ಹುರಿದು ಹಪ್ಪಳಾಗದ ಬೇಕಾಗೈತಿ ನಿನಗೆ, ಮತ್ತೇನೈತಿ? ನಾ ಸತ್ ಸಂಪ್ಕಿ ಮರ ಸೇರಿನಿ ಅಂದ್ರೆ ನಿಮ್ಗೆ ಹಾಲು ಕುಡ್ದಂಗೆ ಆಕತಿ. ಆಯ್ತು ತೋರಿ, ನಾ ಸುಡ್ಗಾಡ್ಕ ಹೊಕ್ಕನಂತ, ನೀವು ಆರಾಮಾಗಿ ಸುಖವಾಗಿ ಇರವಂತ್ರಿ. ಎಲ್ಲ ನನ್ನ ಹಣೆ ಬರ. ಹೆಣ್ಮಕ್ಳ ಜೀವನ ಚಾಲು ಆಗುದ ಸದಿಂದ ಅಂತ. ಹಾಂ, ಮತ್ತೇನೈತಿ? ಸದಿಂದ ಸಕ ಮುಕ್ತಾಯ ಆಕತಿ. ಸಣ್ಣಕ್ಕಿದ್ದಾಗಿಂದಾನು ಸಾಲಿ ಕಲೀಲಾರ್ದ ಈ ಸಂಸಾರಕ್ಕೆ ಬಿದ್ದು ಸಾಕಾಗಿ ಸಾಕಾಗಿ ಜೀವನ ಬ್ಯಾಸತ್ತು ಸಾಕಾಗೈತಿ. ಅವಾಗಿಂದ ಹಿಡಿದು ಇವಾಗಿನವರೆಗೂ ಸಂಸಾರ ಸಾಗರದಾಗ ಸಾಕೊಂತ ಸಾಕೊಂತ ಒಂದು ದಿನ ಸತ್ತು ಸುಡ್ಗಾರ್ ಸೇರಿ ಬಿಡೋದಟ್ಟ, ಮತ್ತೇನೈತಿ?
ಅಯ್ಯೋ ದೇವ್ರೆ, ನೋಡ್ದೇನ ದ್ರಾಕ್ಷಾಣಿ ನಿಮ್ಮ ಅವ್ವ ಎಷ್ಟು ತಲೆ ಹಿಡಿಸ್ತಾಳ ಅಂತೇಳಿ. ನೋಡ್ ನಾ ಏನ್ ಅಂದನಿ, ಆ ಅವ್ರ ಏನಂದಾರ ನನಗೆ ಗೊತ್ತಿಲ್ಲ ಬಿಡು. ನಾ ಏನನ್ನೀಗ ಹಿಂಗ ಮಾತಾಡ್ತಾಳ ನೋಡು, ಹಿಂಗ ಮರೆ ತೆಗಿತಾಳ, ಹಿಂಗ ಬಾಗಲ ಕುಂತ್ ಬಾಯ್ ಮಾಡ್ತಾಳವ. ನಮ್ಗೆ ಸಾಕಾಗೈತವ ಇವ ತಗ. ನಾನು ಎಷ್ಟ್ ಹೇಳ್ತೇನೆ ಮತ್ತು ತಂದ ತಾ ಬಿಡುದೇ ಇಲ್ಲ ತಗ. ಆ ನಮ್ಮ ಅರವಿಂದ ಪಾಪ ಕಿವಿಗೆ ಹಾಕೊಳ್ಳೋ ಮಷಿನೆಲ್ಲ ಆ ಡಾಕ್ಟರ್ ಬಲ್ ಕರ್ಕೊಂಡೋಗಿ ಎಲ್ಲ ತೋರಿಸಿ ಮಾಡಿ ಆ ತಗೊಂಬಂದ್ ಹಾಕಿದ್ರೆ ಅದನ್ನ ತಗೊಂಡ್ ನೆಟ್ ಕಿವ್ಯಾಗ ಇಟ್ಕೊಳ್ಳೋದಿಲ್ಲ. ಬಚ್ಚಲ್ ಕಟ್ಟ್ಯಾಗ ಇಟ್ನೆ, ಆ ಹಕ್ಕಿ ಅಂತೇಳಿ ಆಕಳ ಎಮ್ಮಿ ಅಂತೇಳಿ ಹೋದಲ್ಲ ಅಲ್ಲಿ ಇಟ್ನೆ, ಬರೀ ಇದರ ಅಡೆ ಅಲ್ಲಿಟ್ನೆ ಇಲ್ಲಿಟ್ನೆ ಇಲ್ಲಿಟ್ನೆ ಅಲ್ಲಿಟ್ನೆ ಅಂತ ಮಾಡಿಬಿಡೋದು.
ಅಯ್ಯೋ ದೇವ್ರೇ, ಅದಕ್ಕೆಮ್ಮ ಏನ್ ಮಾಡ್ಬೇಕು ನೋಡ್ರಿಪ್ಪ. ಆ ಕಿವಿ ಒಂದು ಮೊದಲು ಕೇಳ್ತಿದ್ದು ಬಿಡ್ರಿ, ಏ ವಯಸ್ಸಾಗಿಂದ ಹಿಂಗಾಗ್ಯಾವ ಏನಪ್ಪ ಆತಗ. ಅಲ್ಲ, ನಾನು ಕಂಡಪಟ್ಟಿ ವರ್ಷ ದೂರ ಇದ್ದಿದ್ದಲ್ಲ, ಹಂಗಾಗಿ ಅದು ಗೊತ್ತಾಗಲ್ತು ನನಗೂ.
ಅಯ್ಯೋ, ನನ್ನ ಮದುವೆ ಆದತ್ರಾಗ ಸ್ವಲ್ಪ ಕೇಳ್ತಿತ್ತು. ಒಂದ್ಸಲ ಏನಾಗ್ಬಿಡ್ತು, ದೀಪಾವಳಿ ಹಬ್ಬದಾಗ ಈ ಆಟಂಬ ಅಂತ ಬರ್ತಾವ ನೋಡು ಹಸಿರು, ಅದನ್ನೊಮ್ಮೆ ಹಚ್ಚಿದಾಗ ಢಮುಲ್ ಅಂತೇಳಿ ಹಿಂಗ ಸಿಡ್ದು ಬಿಡ್ತದ. ಅದ್ರ ಸೌಂಡಿಗೆ ಕಿವಿ ಟೀ ಅನ್ನಕತ್ತಿದ್ದು. ಅದು ಏನಾಗೈತೆ ಗೊತ್ತಿಲ್ಲ. ಅವತ್ತ ಒಂಚೂರು ಯಾಕ ಕಿವಿ ತ್ರಾಸಾಗತ್ ತ್ರಾಸಾಗತ್ತೈತಿ, ಕಿವಿ ಹೊಡ್ಯಾಕತ್ತೈತಿ, ಕಿವಿ ಸೋರಾಕತ್ತೈತಿ ಅನ್ನಕತ್ರಪ್ಪ. ಅಂದಂದಂದಂದು ಒಂದಿನ ಭಾಳ ಪೂಟ ಕೇಳಾರ್ದಂಗ ಆತ. ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಕೇಳ್ತಿತ್ತು. ಇತ್ತಿತ್ತ ಜೋರಾಗಿ ಮಾತಾಡಿದ್ರಲ್ಲ ನಿಂತ ಲಾಬ್ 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 ಹೋಗ್ಕೊಂಡ್ರು ಕೇಳುದಿಲ್ಲ. ಹಾ, ಕಿವಿಗೆ ಹಾಕೊಳ್ಳೋ ಮಷಿನ್ ಬೇಕೇ ಬೇಕು.